Hi all, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನಾನು ನನ್ನ ಡೈಲಿ ರೋಟೀನ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ನಾನು ರೋಟೀನ್ ವ್ಲಾಗ್ನ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ಇವತ್ತು ನಾನು ನೋಡೋಣ ಏನಾಗ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಹಾಗೆ ನನ್ನ ಚಾನಲ್ನ ನೀವು ಯಾರಾದರೂ ಇನ್ನೂ subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆದೆ. ಇವಾಗಿನ್ನು ಇನ್ನು ಹಸ್ಬೆಂಡ್ ಮತ್ತು ಪಾಪು ಮಲಗಿದ್ರು. ಇವತ್ತು ಸಂಡೇ ಇರೋದ್ರಿಂದ ಹಸ್ಬೆಂಡ್ಗೆ ಲೀವ್ ಇತ್ತು, ಸೊ ಅದಕ್ಕೋಸ್ಕರ ಅವರು ಇನ್ನೂ ಮನೆಯಲ್ಲೇ ಮಲಗಿದ್ರು. ಸೊ ನಾನು ಕಿಚನ್ ಲೈಟ್ ಮಾತ್ರ ಆನ್ ಮಾಡಿಕೊಂಡು ಕಿಚನಲ್ಲಿ ವೀಡಿಯೋ ಮಾಡ್ತಿದ್ದೀನಿ. ಇನ್ನು ಬೆಳಿಗ್ಗೆ ಎದ್ದ ತಕ್ಷಣ ನಾನು ನಾರ್ಮಲ್ ವಾಟರ್ನ ಕುಡ್ತೀನಿ, ಅಂದರೆ ನಾರ್ಮಲ್ ತಣ್ಣ ತಣ್ಣಗಿರೋ ನೀರನ್ನೇ ಕುಡಿತೀನಿ. ಮುಂಚೆ ವೆಯ್ಟ್ ಲಾಸ್ ಜರ್ನಿಲಿರುವಾಗ ಬೇರೆ ವೆಯ್ಟ್ ಲಾಸ್ ಡ್ರಿಂಕ್ನ ಕುಡಿತಿದ್ದೆ. ಇವಾಗ ವೆಯ್ಟ್ ಲಾಸ್ ಮಾಡಿದ್ದು ಸಾಕು ಅಂತ ಹೇಳಿ ಇವಾಗ ನಾರ್ಮಲ್ ವಾಟರ್ನ ಕುಡಿತೀನಿ. ಇನ್ನೂ ವೆಯ್ಟ್ ಲಾಸ್ ಮಾಡ್ಕೊಂಡ್ರೆ ಆಮೇಲೆ ನಮ್ಮ ಮನೆಯವರೆಲ್ಲ ಚೆನ್ನಾಗಿ ಬೈತಾರೆ. ಸೊ ಅದಕ್ಕೋಸ್ಕರ ಇವಾಗಲೇ ಸಣ್ಣಾಗಿದೆಯಾ ಸಣ್ಣಾಗಿದೆಯಾ ಅಂತಿರ್ತಾರೆ. ಇನ್ನೂ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಬೇಡ ಸಾಕು ಅಂತ ಹೇಳಿ ಈಗ ಆ ಡ್ರಿಂಕ್ನ ಕುಡಿತಿಲ್ಲ. ನಾನು ನೆಕ್ಸ್ಟು ನಾನು ವೀಡಿಯೋನ ಸ್ವಲ್ಪ ಅಂದರೆ ವರ್ಟಿಕಲಾಗಿ ಮಾಡ್ತಿದ್ದೀನಲ್ವ, ಅಂದರೆ ನನ್ನ ಹತ್ರ ಫೋನ್ ಸ್ಟ್ಯಾಂಡ್ ಇರಲಿಲ್ಲ, ಅಮ್ಮನ ಮನೆಯಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಆಮೇಲೆ ಹೋಗಿ ಫೋನ್ ಸ್ಟ್ಯಾಂಡು ಮತ್ತು ಪಾಪುಗೆ ಹಾಲು ತರಬೇಕಿತ್ತು. ಸೊ ಅದಕ್ಕೋಸ್ಕರ ಹೋಗಿ ಹಾಲು ಮತ್ತು ಅಮ್ಮನ ಮನೆಯಿಂದ ಫೋನ್ ಸ್ಟ್ಯಾಂಡು ಎರಡು ತೊಗೊಂಡು ಬಂದೆ. ಇನ್ನು ಬೆಳಿಗ್ಗೆ ಎದ್ದ ತಕ್ಷಣವೇ ನಂದು ಕಿಚನಲ್ಲಿ ಫಸ್ಟ್ ಕೆಲಸ ಆಗೋದೇ ನನ್ನ ಪಾಪುದು. ಅಂದರೆ ಅವನಿಗೆ ಬಿಸಿನೀರು ಕಾಸಿಡೋದು ಮತ್ತು ಹಾಲು ಕಾಸಿಡೋದು, ಇವೆರಡೂ ಕೆಲಸನ ಮುಂಚೆ ಮಾಡಿಬಿಟ್ಟು ಆಮೇಲೆ ನಾನು ತಿಂಡಿ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾಕಂತಂದರೆ ಅವನೇನಾದರೂ ಎದ್ಬಿಟ್ರೆ ಮೊದಲು ಅವನಿಗೆ ನೀರು ಬೇಕು ಅಥವಾ ಹಾಲು ಬೇಕು ಅಂತ ಕೇಳ್ತಾನೆ. ಸೊ ಅವೆರಡು ಅಂದರೆ ತಣ್ಣಗಾಗಬೇಕಲ್ಲ ಅವ್ನು ಏಳೋ ಅಷ್ಟರೊಳಗಡೆ. ಸೊ ಅದಕ್ಕೋಸ್ಕರ ಅವನ್ನೆಲ್ಲ ಕಾಸ್ಕೊಂಡು ಮಾಡಿಕೊಂಡು ನೆಕ್ಸ್ಟು ನಾನು ತಿಂಡಿ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಇವತ್ತಿನ ತಿಂಡಿಗೆ ಚಪಾತಿ ಮತ್ತು ಟೊಮೊಟೊ ಗೊಜ್ಜನ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಮುಂಚೆನೇ ಚಪಾತಿ ಹಸಿಟ್ಟನ್ನ ಕಲಸಿ ಮಡಗಿ ಆಮೇಲೆ ಟೊಮೊಟೊ ಗೊಜ್ಜನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಿದ್ದೀನಿ. ಹಾಗೆ ನಾನು ಪ್ರತಿ ಸಲ ಹಸಿಟ್ಟು ಕಲಸುವಾಗ ಮತ್ತು ತರಕಾರಿ ಕಟ್ ಮಾಡುವಾಗ ಎಲ್ಲ ಈ ರೀತಿ ನ್ಯೂಸ್ ಪೇಪರ್ ಕೆಳಗಡೆ ಹಾಕ್ಕೊಂಡೇ ಮಾಡ್ಕೊಳ್ಳೋದು, ಅಂದರೆ ನೆಲ ಗಲೀಜಾಗಬಾರ್ದು ಅಂತ. ಇನ್ನು ನೆಕ್ಸ್ಟ್ ಟೊಮೊಟೊ ಗೊಜ್ಜನ್ನ ನಾರ್ಮಲ್ ಎಲ್ಲರೂ ಹೇಗೆ ಮಾಡ್ತಾರೆ ಅದೇ ರೀತಿ ಮಾಡಿಕೊಂಡೆ. ಸೊ ಅದಕ್ಕೋಸ್ಕರ ನಾನು ಅದ್ರದ್ದೇನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇನ್ನು ಪಾಪುಗೆ ಕಿಚಡಿ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೆ. ಅಂದರೆ ನಾನು ವೆಜ್ಜಸ್ ಇದ್ದರೆ ವೆಜ್ಜಸ್ ಎಲ್ಲ ಹಾಕಿ ಕಿಚಡಿ ಮಾಡ್ತೀನಿ. ವೆಜ್ಜಸ್ ಇಲ್ಲದೆ ಇರೋ ಕಾರಣ ಅವನಿಗೆ ನಾರ್ಮಲ್ ಬೇಳೆ ಕಿಚಡಿನೇ ಮಾಡ್ತಿದ್ದೆ. ಬೇಳೆ ಮತ್ತು ಅಕ್ಕಿನ ಹಾಕಿ ಅವನಿಗೆ ಕಿಚಡಿ ಆದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಚಪಾತಿನೂ ತಿಂತಾನೆ, ಬಟ್ ಕಿಚಡಿನ ಇನ್ನೂ ಚೆನ್ನಾಗಿ ಇಷ್ಟಪಟ್ಟು ತಿಂತಾನೆ ಅಂತ ಹೇಳಿ ಕಿಚಡಿನ ನಾನು ಆವಾಗವಾಗ ಜಾಸ್ತಿ ಮಾಡ್ತಿರ್ತೀನಿ ಅವನಿಗೋಸ್ಕರ. ನಾನು ನೆಕ್ಸ್ಟು ನಾನು ಚಪಾತಿ ಬೇಯಿಸಿ ಆಮೇಲೆ ಹಸ್ಬೆಂಡು ತಿಂಡಿ ತಿನ್ಕೊಂಡು ಅವ್ರು ಹೊರಗಡೆ ಹೋದರು. ಹೊರಗಡೆ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ. ಇನ್ನು ಅವ್ರು ಹೋದ್ಮೇಲೆ ನಾನು ತಿಂಡಿ ತಿನ್ಕೊಬಿಡೋಣ ಪಾಪು ಹೇಳೋ ಎದ್ದೇಳೋ ಅಷ್ಟರೊಳಗಡೆ ಅಂತ ಹೇಳಿ ತಿಂಡಿ ತಿನ್ನೋಕೆ ಕೂತ್ಕೊಂಡೆ. ಅಂದರೆ ಪಾಪು ರಾತ್ರಿ ನಾವು ಮೂವಿ ನೋಡಿಕೊಂಡು ಮಲಿಕೊಂಡಿದ್ದು, ಅಂದರೆ ರಾತ್ರಿ ಎರಡು ಗಂಟೆ ಆಗಿತ್ತು ಮಲಗೋ ಅಷ್ಟರೊಳಗಡೆ. ಇನ್ನು ಪಾಪುನೂ ಅವನು ಎಚ್ಚರನೇ ಆಗಿದ್ದ, ಅವನು ಮಲಿಕೊಳ್ಳೇ ಇಲ್ಲ. ಎರಡು ಗಂಟೆವರೆಗೂ ಅವನು ಆಟ ಆಡ್ಕೊಂಡು ಕುಂತಿದ್ದ. ಸೊ ಅದಕ್ಕೋಸ್ಕರ ಇವತ್ತು ಲೇಟಾಗಿ ಎದ್ದೇಳ್ತಿದ್ದಾನೆ, ಇನ್ನೂ ಎದ್ದಿರಲಿಲ್ಲ.
ನಾನು ಸರಿ ಅವ್ನು ಎದ್ದೇಳೋ ಅಷ್ಟರೊಳಗಡೆ ತಿನ್ಕೊಂಬಿಡೋಣ ಅಂತ ತಿಂತಿದ್ದೆ ತಿಂಡಿನ. ಅಷ್ಟರೊಳಗಡೆ ಅವನು ಎದ್ಬಿಟ್ಟು ಬಂದ್ಬಿಟ್ಟ. ಅಂದರೆ ಹಠ ಮಾಡ್ತಿದ್ದ, ನನ್ನ ಕರ್ಕೊ ಮೇಲ್ಗಡೆ ನನಗೂ ತಿಂಡಿ ತಿನ್ನಿಸು ಅಂತ ಎಲ್ಲ ಹಠ ಮಾಡ್ತಿದ್ದ ಅವನು. ನೆಕ್ಸ್ಟು ನಾನು ಬೇಗ ಬೇಗ ತಿಂಡಿ ತಿನ್ಕೊಂಡು ಅವನಿಗೆ ಬ್ರಷ್ ಮಾಡ್ಸೋಣ ಅಂತ ಹೇಳಿ ಹೋದೆ. ನಾನು ಇದು ಸಿಲಿಕಾನ್ ಬ್ರಷ್ನ ಯೂಸ್ ಮಾಡ್ತೀನಿ ನಮ್ಮ ಪಾಪು ಬ್ರಷ್ ಮಾಡಿಸೋದಕ್ಕೆ. ಇದು ಪ್ರತಿ ಸಲ ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಬಿಸಿನೀರಲ್ಲಿ ತೊಳ್ಕೊಂಡು ನಾನು ಯೂಸ್ ಮಾಡ್ತೀನಿ. ಇನ್ನು ಇದು ಬ್ರಿಸಲ್ಸ್ ನೋಡ್ಬೋದು, ತುಂಬಾ ಸಾಫ್ಟಾಗಿದೆ. ಮತ್ತು ಫಿಂಗರ್ಗೆ ಈ ರೀತಿ ಹಾಕ್ಕೊಂಡು ಅವನಿಗೆ ಆರಾಮಾಗಿ ಬ್ರಷ್ ಮಾಡಿಸ್ಬೋದು. ಅಂದರೆ ಅವ್ನು ಕಚ್ತಾನಲ್ವ, ಈಗ ಅಲ್ಲಿ ಬಂದಿದೆಯಲ್ಲ, ಸೊ ಕಚ್ಚೋದೆಲ್ಲ ಏನು ಟೆನ್ಷನ್ ಇರಲ್ಲ, ಕಚ್ಚಿದ್ರೆ ಏನು ನೋವಾಗಲ್ಲ ಅಷ್ಟು. ಮತ್ತು ಆರಾಮಾಗಿ ಚೆನ್ನಾಗಿ ಬ್ರಷ್ ಮಾಡಿಸ್ಬೋದು ಅಂತ ನಾನು ಇದನ್ನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ. ಇನ್ನು ಪಾಪುಗೆ ಬ್ರಷ್ ಮಾಡಿಸಿ ಆದಮೇಲೆ ಅವನಿಗೆ ತಿಂಡಿನ ತಿನ್ನಿಸ್ದೆ. ಸೊ ತಿಂಡಿ ತಿನ್ನಿಸುವಾಗೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ, ಅವ್ನು ತುಂಬಾ ಒದ್ದಾಡ್ತಿರ್ತಾನೆ, ಒಂದು ಜಾಗದಲ್ಲಿ ನಿಲ್ಲೋದೇ ಇಲ್ಲ. ತಿಂಡಿ ತಿನ್ನಿಸ್ಬೇಕು ಮತ್ತು ಬ್ರಷ್ ಮಾಡಿಸ್ಬೇಕು ಅಂದರೆ ತುಂಬ ಹರಸಾಹಸ ಮಾಡಬೇಕು. ಇನ್ನು ನೆಕ್ಸ್ಟು ತಿಂಡಿ ತಿಂದಾದಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ತಾನೆ. ಸೊ ಅವ್ನು ಆಟ ಆಡ್ಬೇಕಾದ್ರಂತೂ ಅವ್ನು ಹಿಂದೆಯೇ ಇರಬೇಕು, ತುಂಬಾ ಕಿತಾಪತಿ ಮಾಡ್ತಿರ್ತಾನೆ. ಮತ್ತು ಹೋಗೋದು ಬೀಳೋದು ಏನೋ ತಗೊಂಡು ಬಾಯಿಗೆ ಹಾಕೊಳ್ಳೋದೆಲ್ಲ ಮಾಡ್ತಿರ್ತಾನೆ. ಸೊ ಅವ್ನು ಮನಿಕೊಳ್ಳೋವರೆಗೂ ನಮಗೆ ಫ್ರೀಯೇ ಇರಲ್ಲ, ಅವ್ನು ಹಿಂದೆಯೇ ಇರಬೇಕು ಅವ್ನು ಆಟ ಆಡುವಾಗ್ಲೂ. ನೆಕ್ಸ್ಟು ಅವ್ನು ಆಟ ಆಡಿಸಿ ಸ್ವಲ್ಪ ಹೊತ್ತು ಅವನ್ನ ಮಲಗಿಸೋಣ ಅಂತ ಹೇಳಿ ಮಲಗಿಸ್ತಿದ್ದೆ. ಹಾಗೆ ನಮ್ಮ ಪಾಪುನ ಮಲಗಿಸ್ಬೇಕು ಅಂತಂದರೆ ಅವನಿಗೆ ಬೆಳಕಿರೋ ಹಂಗಿಲ್ಲ, ಮತ್ತು ಲಾಲಿ ಆಡಬೇಕು, ಸೌಂಡ್ ಇರೋ ಹಂಗಿಲ್ಲ, ಈ ರೀತಿ ಎಲ್ಲ ಅವ್ನ ಕಂಡೀಷನ್ಸು. ಇದರಲ್ಲೇನೂ ಆಗಲಿಲ್ಲ ಅಂತಂದರೆ ಅವ್ನು ಮನಿಕೊಳ್ಳೋದೇ ಇಲ್ಲ, ಆಟಾಡ್ತಾನೆ ಇರ್ತಾನೆ. ಸೊ ನೆಕ್ಸ್ಟು ಅವ್ನು ಮನ್ಗಿದ್ದೆದ್ದಾದಮೇಲೆ ಅವನು ಫ್ರೆಶ್ ಅಪ್ ಮಾಡಿಸಿ ನಾನು ಫ್ರೆಶ್ ಅಪ್ ಆದೆ. ಹಾಗೆ ಮನೆ ಹತ್ರ ಚಾಕುನ ಶಾರ್ಪ್ ಮಾಡೋರು ಬಂದಿದ್ದರು. ಸೊ ನಾನು ಚಾಕು ಶಾರ್ಪ್ ಮಾಡೋದಕ್ಕೆ ಅಂತ ಕೊಟ್ಟಿದ್ದೆ. ನಮ್ಮ ಪಾಪು ಬಟ್ಟೆನೂ ಹಾಕಿಸ್ಕೊಳ್ದೇ ಬಂದು ಆಚೆ ಕಡೆ ನಿಂತ್ಕೊಂಡು ನೋಡ್ತಿದ್ದ. ಈ ರೀತಿ ಅವ್ನು ಆಚೆ ಹೋಗಬಾರ್ದು ಅಂತ ಹೇಳಿ ಬಾಗಿಲಿಗೆ ಅದು ಅಂದರೆ ವುಡನ್ದು ಪ್ಲೇವುಡ್ ಹಾಕಿಬಿಟ್ಟಿದ್ದೀವಿ. ಸೊ ಅದಕ್ಕೋಸ್ಕರ ನಾನು ಆಚೆ ಹೋಗೋದಕ್ಕಾಗಲ್ಲ, ಅಲ್ಲೇ ನಿಂತ್ಕೊಂಡು ಎಲ್ಲರನ್ನೂ ನೋಡ್ತಿರ್ತಾನೆ. ನಾನು ಅವನಿಗೂ ಬಟ್ಟೆನೆಲ್ಲ ಹಾಕಿ ನೆಕ್ಸ್ಟ್ ಸ್ವಲ್ಪ ಹೊತ್ತು ಅವನ ಜೊತೆನೇ ಆಟ ಆಡಿ ಮಧ್ಯಾಹ್ನ ಊಟಕ್ಕೆ ಆಲ್ಪಜ್ಜಿ ಸಾಂಬಾರು ಮಾಡಿದ್ದೆ. ಅಂದರೆ ರಾತ್ರಿಯೇ ಸಾಂಬಾರು ಮಾಡಿದ್ದೆ, ಅದು ಇನ್ನೂ ಮಿಕ್ಕಿತ್ತು. ಸೊ ಅದಕ್ಕೋಸ್ಕರ ಇವಾಗ ಮಧ್ಯಾಹ್ನ ಅದರಲ್ಲೇ ಊಟ ಮಾಡ್ಕೊಳ್ಳೋಣ, ರಾತ್ರಿ ಏನಾದರೂ ಮಾಡೋಣ ಅಂತ ಹೇಳಿ ಅದಕ್ಕೆ ರೈಸ್ ಮಾಡ್ಕೊಂಡಿದ್ದೆ. ಹಾಗೆ ಈ ಸಲ ಡಿಮಾರ್ಟ್ಗೆ ಹೋದಾಗ ಇವನ್ನ ತಂದಿದ್ದೆ. ಇನ್ನು ಆಲ್ಪಜ್ಜಿಗೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಹೇಳಿ ಫ್ರೈ ಮಾಡಿಕೊಂಡೆ, ಟೇಸ್ಟ್ ಚೆನ್ನಾಗಿತ್ತು. ಹಾಗೆ ಇವತ್ತು ಚಾಕುನ ಶಾರ್ಪ್ ಮಾಡಿಸಿದ್ದೆ ಅಂತ ಹೇಳಿದ್ನಲ್ಲ, ಆದ್ದರಿಂದ ಬೆಳ್ಳನ್ನ ಕಟ್ ಮಾಡ್ಕೊಂಡೆ. ಇವತ್ತು ಅಂತ ಅಲ್ಲ, ನಾನು ಪ್ರತಿ ಸಲ ಚಾಕುನ ಶಾರ್ಪ್ ಮಾಡಿಸ್ದಾಗಲೂ ನಾನು ಫಿಂಗರ್ ಕಟ್ ಮಾಡ್ಕೊಂಡೇ ಮಾಡ್ಕೊಳ್ತೀನಿ, ಅದೇನೋ ಗೊತ್ತಿಲ್ಲ. ಅಂದರೆ ಫಸ್ಟ್ ಡೇನೇ ಈ ರೀತಿ ನಂಗೆ ಪ್ರತಿ ಸಲ ಚಾಕು ಶಾರ್ಪ್ ಮಾಡಿಸಿದಾಗ ಕಟ್ ಆಗುತ್ತೆ. ಹಾಗೆ ಇನ್ನು ನೆಕ್ಸ್ಟು ಮಧ್ಯಾಹ್ನ ಊಟನ ಅವ್ರ ಡ್ಯಾಡಿ ಮಾಡಿಸಿದ್ರು ನಮ್ಮ ಪಾಪುಗೆ. ಅವನಿಗೂ ಊಟ ಮಾಡಿಸೋದಕ್ಕಂತೂ ತುಂಬಾ ಹರಸಾಹಸ ಪಡಬೇಕು. ಸೊ ಇವತ್ತು ಫಸ್ಟ್ ಟೈಮ್ ಎಲ್ಲ ಊಟ ಮಾಡಿಸ್ತಿದ್ರು, ಇಲ್ಲಾಂದರೆ ದಿನಾ ನಾನೇ ಮಾಡಿಸ್ಬೇಕು. ಇವತ್ತು ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವೀಡಿಯೋ ಮಾಡ್ತಿದ್ದೆ, ಅದನ್ನೇನೋ ಮಾಡ್ತಿದ್ದೆ ಕೆಲಸನ ಅಂತ ಹೇಳಿ ಅವರು ಊಟ ಮಾಡಿಸ್ತಿದ್ರು.
ಇನ್ನು ಪಾಪು ಊಟ ಮಾಡಿಸಿ ಆದಮೇಲೆ ನಾವು ಮಧ್ಯಾಹ್ನ ಊಟನ ಮಾಡಿದ್ವಿ. ಹಾಗೆ ಇದು ಉಪ್ಪಿನಕಾಯಿ ಎದುರುಗಡೆ ಮನೆಯವ್ರು ಕೊಟ್ಟಿದ್ರು. ಅವರು ಅಂದರೆ ಉತ್ತರ ಪ್ರದೇಶವರು, ಸೊ ಅದಕ್ಕೋಸ್ಕರ ಅವ್ರದ್ದು ಉಪ್ಪಿನಕಾಯಿ ಬೇರೆ ಥರನೇ ಇತ್ತು ನೋಡೋದಕ್ಕೆ. ಇದು ಮಾವಿನಕಾಯಿ ಉಪ್ಪಿನಕಾಯಿ. ಸೊ ಇದನ್ನು ಹಂಗಂಗೆ ಹಾಫ್ ಹಾಫ್ನೇ ಕುಯ್ದು ಹಾಕಿದ್ರು, ಚೆನ್ನಾಗಿತ್ತು ಟೇಸ್ಟ್ ಕೂಡ. ಇನ್ನು ರಾತ್ರಿಗೆ ಅಂದರೆ ಚೋಲೆ ಮಸಾಲ ಅಂತ ಮಾಡ್ತಾರೆ ನಾರ್ತ್ ಸೈಡಲ್ಲಿ. ಸೊ ಇದು ಇಲ್ಲಿ ನಾರ್ತ್ ಸೈಡ್ ಫೇಮಸ್ಸು. ನನ್ನ ಹಸ್ಬೆಂಡ್ಗೂ ಕೂಡ ಇದಿಷ್ಟ. ಅದನ್ನು ಮಾಡು ಮಾಡು ಅಂತ ತುಂಬ ದಿವಸದಿಂದ ಹೇಳ್ತಿದ್ರು. ನಾನು ಬೆಳಗ್ಗೆ ನೆನೆ ಹಾಕೋದನ್ನ ಮರ್ತ್ಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಬಿಸಿನೀರು ಹಾಕಿ ಬಿಸಿನೀರಿಗೆ ನೆನೆ ಹಾಕಿದ್ದೆ, ರಾತ್ರಿಗೆ ಮಾಡೋಣ ಅಂತ ಹೇಳಿ. ಇನ್ನು ಮಧ್ಯಾಹ್ನ ನಮ್ಮದು ಡೈಲಿ ಊಟ ಆದಮೇಲೆ ಪಾಪುನ ಅಮ್ಮನ ಮನೇಲಿ ಬಿಟ್ಟು ಬರ್ತೀನಿ. ಸೊ ಅವ್ನು ಬಿಟ್ಟು ಬರೋದಕ್ಕಿಂತ ಮುಂಚೆ ಬಟ್ಟೆನ ತೊಳೆಯೋದಕ್ಕೆ ಹಾಕ್ಬಿಟ್ಟು ಹೋಗ್ಬಿಡೋಣ, ಬರೋಷ್ಟ್ರೊಳಗಡೆ ಬಟ್ಟೆ ತೊಳೆದಾಗಿರುತ್ತೆ, ಆಮೇಲೆ ಬಟ್ಟೆ ಒಣ ಕೊಡೋಣ ಅಂತ ಹೇಳಿ ವಾಷಿಂಗ್ ಮಷಿನ್ಗೆ ಬಟ್ಟೆನ ತೊಳೆಯೋದಕ್ಕೆ ಹಾಕಿ ನಂತರ ಪಾಪುನ ಅಮ್ಮನ ಮನೆಗೆ ಬಿಟ್ಟು ಬರೋದಕ್ಕೆ ಹೋದೆ. ಇನ್ನು ಪಾಪು ಈಗ ಮಧ್ಯಾಹ್ನ ಹೋದರೆ ಇನ್ನು ಸಂಜೆನೇ ಬರೋದು, ಮನೇಲೇ ಮನ್ಗಿದ್ದು ಸಂಜೆ ಕರ್ಕೊಬಂದು ಬಿಟ್ಟು ಹೋಗ್ತಾರೆ ಪಾಪುನ. ಸೊ ಅದಕ್ಕೋಸ್ಕರ ಅವನ ಅವ್ನು ಬರೋ ಅಷ್ಟರೊಳಗಡೆ ನಾನು ಮನೆ ಕೆಲಸ ಏನೇನಿರುತ್ತೆ, ಪಾತ್ರೆ ತೊಳೆಯೋದು, ಮನೆ ಒರೆಸೋದು ಅದನ್ನೆಲ್ಲ ಮುಗಿಸ್ಕೊಬಿಡ್ತೀನಿ. ಇನ್ನು ಅವ್ನ ಪಾಪು ಸಂಜೆ ಬಂದಮೇಲೆ ಅವನಿಗೆ ಒಂದು ಗ್ಲಾಸ್ ಹಾಲು ಕೊಡ್ತೀನಿ. ಬೆಳಗ್ಗೆನೂ ಕೊಡ್ತೀನಿ, ಇವತ್ತು ಬೆಳಗ್ಗೆ ಲೇಟಾಗಿದ್ದರಿಂದ ಕೊಡಲಿಲ್ಲ ಅಷ್ಟೇ, ಆಮೇಲೆ ತಿಂಡಿ ತಿನ್ನಲ್ಲ ಅಂತ ಹೇಳಿ. ಇನ್ನು ಸಂಜೆ ಅವನಿಗೆ ಹಾಲು ಕುಡಿಸ್ಕೊಂಡು ಗಾರ್ಡನ್ಗೆ ಕರ್ಕೊಂಡು ಹೋಗಿದ್ದೆ. ಅಂದರೆ ಇವತ್ತು ಎಲ್ಲ ಟೈಮ್ ಇತ್ತು ಅಂತ ಕರ್ಕೊಂಡೋಗಿದ್ದೆ ಅಷ್ಟೇ. ನಾನು ಡೈಲಿ ಕರ್ಕೊಂಡೋದಕ್ಕಾಗಲ್ಲ ಅವನ್ನ, ಯಾವಾಗಲಾದ್ರು ಟೈಮ್ ಇದ್ದಾಗ ಒಂದೊಂದು ಸಲ ಮಾತ್ರ ಕರ್ಕೊಂಡು ಹೋಗ್ತಿರ್ತೀನಿ. ಅವನಿಗಂತೂ ಗಾರ್ಡನ್ಗೆ ಹೋಗೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಇಲ್ಲ ಅಂತ ಅಂದರೆ ನಾನು ಮನೆ ಹತ್ರನೇ ವಾಕ್ ಮಾಡಿಸ್ತೀನಿ.
ಯುವಿ ಯುವನ್
You dance, you dance.
ನೀನು ಏಯ್ ಹೋದ ಬಿಡು.
ಪಾಪು ಮುದ್ದು ಹಿಡ್ಕೊಳ್ರಿ, ಬೇಡ ಅಂದ್ರು ಬಾಳಿ ಕೈ ಹಾಕ್ಬಿಟ್ರೆ
ಏ ಅವೇನು ಮಾಡಲ್ಲ ಬಿಡ, ಬೇಡ ಕಚ್ತಾವ್ ಕಣವ.
ನೋಡಲ್ಲಿ ಕಚ್ತೈತೆ ಅಮ್ಮೋ ಹಿಂದವ ಮುದ್ದು ಹಿಂದೆ ಹಿಡ್ಕೊಂಬುದು ಅವನ್ನ.
ಏಯ್
ಏಯ್
ಚಿಯಾ ಚಿಯಾ ಹೋಗಿ ಸಾಕು.
ಮುದ್ದು ಕಚ್ಕಿಚ್ಚತ್ತು ಒಂದ್ ಕೈಯ.
ಶೋ ಹಾ ಸಾಕು ಬಿಡು.
ನೋ ಬೇಬಿ, ಹಿಂದೆ ಇರೋ ಪಾಪ.
ಶೋ ಚಿಯಾ ಹಾ ಹಾ
ಏ ನಿನ್ ಕಾಗಿನ ಹಾ ಹಾ ಅನ್ನಕ್ಕೆ ಚೀನು. ಏಯ್ ಪಾಪ ತಕ್ಕ ಕದಿಸ್ಬೇಡ ಕಣ್ರಿ, ಕಚ್ಚಿ ಗಿಚ್ಚಿದ್ರೆ ಭಯ ಇವು.
ಚಿಯಾ ಹೇ
ಪಾಪ
ತಡಿಯೋ, ಮನೆಗೆ ಒಂದು ತಂದ್ಕೊಡ್ತೀನಿ ನಾಯ. ಅಲ್ಲಡು ಹೆಂಗಾಡ್ತವೆ.
ಏಯ್ ನಡ ಕಷ್ಟದೇ.
ಸೊ ನೋಡಿದ್ರಲ್ಲ, ಹೀಗೆ ಅವನಿಗೆ ಡಾಗಿ ಅಂದರೆ ತುಂಬಾ ಇಷ್ಟ. ಸೊ ಯಾವಾಗಲೂ ಅವನ್ನ ಎಲ್ಲಿ ನೋಡಿದ್ರೂ ಇಟ್ಕೋಬೇಕು ಅಂತ ಹೋಗ್ತಿರ್ತಾನೆ. ಬಟ್ ನನಗೆ ಭಯ ಎಲ್ಲಿ ಕಚ್ಬಿಡುತ್ತೋ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಗಾರ್ಡನಿಂದ ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಅವನಿಗೆ ಆ್ಯಪಲ್ನ ಕೊಟ್ಟಿದ್ದೆ. ಆ್ಯಪಲ್ ತಿಂತಾನೆ ಅವ್ನು ಚೆನ್ನಾಗಿ. ಮುಂಚೆ ತಿಂತಿರ್ಲಿಲ್ಲ, ಅವ್ನಿಗೆ ಈಗ ಫೀಡಿಂಗ್ ಸ್ಟಾಪ್ ಮಾಡಿದೆ. ಸೊ ಫೀಡಿಂಗ್ ಸ್ಟಾಪ್ ಮಾಡಿದ್ಮೇಲೆ ಏನು ಫ್ರೂಟ್ ಕೊಟ್ರು ಇವಾಗ ಚೆನ್ನಾಗಿ ತಿಂತಾನೆ ಅವನು. ಹಾಗೆ ಊಟನೂ ಅಷ್ಟೇ, ಮುಂಚೆ ಮಾಡ್ತಿರ್ಲಿಲ್ಲ. ಅವ್ನು ಫೀಡಿಂಗ್ ಸ್ಟಾಪ್ ಮಾಡಿದ್ಮೇಲೆ ಊಟನೂ ಕೂಡ ಚೆನ್ನಾಗಿ ಮಾಡ್ತಾನೆ. ಅದೇನೋ ಗೊತ್ತಿಲ್ಲ, ಫೀಡಿಂಗಲ್ಲಿ ಇರುವಾಗಲೇ ಅವ್ರು ಜಾಸ್ತಿ ಟ್ಯಾಂಟ್ರಮ್ಸು ಮತ್ತು ಊಟ ಮಾಡದಿರೋದು ಇದೆಲ್ಲ ಮಾಡ್ತಾರೆ. ಫೀಡಿಂಗ್ ಸ್ಟಾಪ್ ಮಾಡಿದ್ರೆ ಅವರು ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಸೊ ನನಗೂ ಇದು ಫೀಡಿಂಗ್ ಸ್ಟಾಪ್ ಮಾಡಿದ್ಮೇಲೆ ಗೊತ್ತಾಗಿದ್ದು. ಇನ್ನು ರಾತ್ರಿ ಊಟಕ್ಕೆ ನಾನು ಚೋಲೆ ಮಸಾಲ ಪೂರಿ ಮತ್ತು ಜೀರಾ ರೈಸ್ನ ಮಾಡ್ಕೊಂಡಿದ್ದೆ. ಈ ಚೋಲೆ ಮಸಾಲ ಜೊತೆ ಜೀರಾ ರೈಸ್ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು.
ಹಾಗೆ ಇದರ ರೆಸಿಪಿ ವೀಡಿಯೋಸ್ನ ನಾನು ಶಾರ್ಟ್ಸಲ್ಲಿ
ಅಪ್ಲೋಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಚೆಕ್ಔಟ್ ಮಾಡಿ. ಸೊ ಇದಿಷ್ಟ ಇವತ್ತಿನ vlog. ಹೋಪ್ ನಿಮ್ಗೆ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.